Hi friends, welcome back to Join to Success YouTube channel. ಸ್ನೇಹಿತರೆ, ಈ ದಿನ ನಾವು ಸಾಮಾನ್ಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಜೀವಶಾಸ್ತ್ರ ವಿಭಾಗದಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಸೊ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಒಂದನೇ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಇದು ಜೀವಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದಂತೆ ಎರಡನೇ ವಿಡಿಯೋ ಆಗಿರುತ್ತೆ. ಇನ್ನೂ ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತ ಅಂದರೆ ಐ ಕಾರ್ಡ್ನಲ್ಲಿ ಹಾಕಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ, ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ತಡ ಮಾಡದೆ ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ಪ್ರಶ್ನೆ 1, ಕೆಳಗಿನವುಗಳಲ್ಲಿ ಯಾವುದು ಪಿನ್ನ ಅಥವಾ ಬಾಹ್ಯ ಕಿವಿಯನ್ನು ಹೊಂದಿದೆ? ಆಪ್ಷನ್ಸ್: ಎ ಮೀನು, ಬಿ ಉಭಯಚರ, ಸಿ ಸರೀಸೃಪ, ಡಿ ಸಸ್ತನಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸಸ್ತನಿ. ಹೊರಕಿವಿಯ ಗೋಚರ ಭಾಗ ಕೆಲವು ಸಸ್ತನಿಗಳಲ್ಲಿ ಇರುತ್ತದೆ. ಇದು ಕಾರ್ಟಿಲೇಜ್ನಿಂದ ಮಾಡಲ್ಪಟ್ಟಿದೆ ಮತ್ತು ಅದರ ಕಾರ್ಯವು ಬಾಹ್ಯ ಶ್ರವಣೇಂದ್ರಿಯ ಮಾಂಸದೊಳಗೆ ಧ್ವನಿ ತರಂಗಗಳನ್ನು ಚಾನಲ್ ಮಾಡುವುದು. ಕೆಲವು ಜಾತಿಗಳಲ್ಲಿ ಪಿನ್ನ ಚಲಿಸಬಹುದು ಮತ್ತು ಧ್ವನಿಯು ಯಾವ ದಿಕ್ಕಿನಿಂದ ಹುಟ್ಟುತ್ತದೆ ಎಂಬುದನ್ನು ಪತ್ತೆ ಹಚ್ಚಲು ಸಹ ಸಹಾಯ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಜೀವಕೋಶಗಳು ನಿಕಟವಾಗಿ ಸಂಬಂಧಿಸಿವೆ ಮತ್ತು ಕಾವಲು ಕೋಶಗಳೊಂದಿಗೆ ಸಂವಹನ ನಡೆಸುತ್ತವೆ? Options: A transfusion tissue, B ಪೂರಕ ಕೋಶಗಳು, ಸಿ ಅಧೀನ ಕೋಶಗಳು, ಡಿ ಹೈಪೋಡರ್ಮಲ್ ಕೋಶಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಅಧೀನ ಕೋಶಗಳು. ಸಹಾಯ ಕೋಶಗಳು ಸಸ್ಯಗಳ ಎಪಿಡರ್ಮಿಸ್ನಲ್ಲಿ ಜೀವಕೋಶಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತವೆ. 2 ಅಥವಾ 4 ಸಹಾಯಕ ಕೋಶಗಳು ಜೋಡಿ ಕಾವಲು ಕೋಶಗಳ ಸುತ್ತಲೂ ಕಂಡುಬರುತ್ತದೆ. ಅಧೀನ ಕೋಶಗಳು ಕ್ಲೋರೋಪ್ಲಾಸ್ಟ್ಗಳನ್ನು ಒಳಗೊಂಡಿರುವುದಿಲ್ಲ. ಎಪಿಡರ್ಮಿಸ್ನಲ್ಲಿನ ಕಾವಲು ಕೋಶಗಳ ಕಾರ್ಯನಿರ್ವಹಣೆಗೆ ಅವು ಬೆಂಬಲವನ್ನು ನೀಡುತ್ತವೆ. ಕೆಳಗಿನ ಯಾವ ಬ್ಯಾಕ್ಟೀರಿಯಾವು ಮೊಸರು ರಚನೆಗೆ ಕಾರಣವಾಗಿದೆ? Options: A yeast, B Lycopodium, C Lactobacillus, D ಶಿಲೀಂಧ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಲ್ಯಾಕ್ಟೋಬ್ಯಾಸಿಲಸ್. ಹಾಲಿನಲ್ಲಿರುವ ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾವು ಹಾಲನ್ನು ಮೊಸರಿಗೆ ಬದಲಾಯಿಸುತ್ತದೆ. ಹಾಲನ್ನು 30ರಿಂದ 40 ಡಿಗ್ರಿ ಸೆಂಟಿಗ್ರೇಡ್ ತಾಪಮಾನಕ್ಕೆ ಬಿಸಿ ಮಾಡಿದಾಗ ಮತ್ತು ಅದಕ್ಕೆ ಸ್ವಲ್ಪ ಪ್ರಮಾಣದ ಹಳೆಯ ಮೊಸರನ್ನು ಸೇರಿಸಿದಾಗ ಆ ಮೊಸರು ಮಾದರಿಯಲ್ಲಿರುವ ಲ್ಯಾಕ್ಟೋಬ್ಯಾಸಿಲಸ್ ಸಕ್ರಿಯಗೊಳ್ಳುತ್ತದೆ ಮತ್ತು ಗುಣಿಸುತ್ತದೆ. ಇವು ಲ್ಯಾಕ್ಟೋಸನ್ನು ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತಿಸುತ್ತದೆ. ಈ ಪ್ರಕ್ರಿಯೆಯಿಂದ ಹಾಲು ಮೊಸರಾಗಿ ಪರಿವರ್ತನೆಯಾಗುತ್ತದೆ.
ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ಮಕ್ಕಳಿಗೆ ಪೌಷ್ಟಿಕಾಂಶದ ಸ್ಥಿತಿಯನ್ನು ಕಂಡುಹಿಡಿಯುವ ಸುಲಭವಾದ ಮಾರ್ಗ ಯಾವುದು? ಆಪ್ಷನ್ಸ್: ಎ ಅವರ ನಡವಳಿಕೆಯನ್ನು ಅಧ್ಯಯನ ಮಾಡುವುದು, ಬಿ ಅವರ ಕೂದಲು, ಮುಖ ಮತ್ತು ಕಣ್ಣುಗಳನ್ನು ಅಧ್ಯಯನ ಮಾಡುವುದು, ಸಿ ಅವರ ಎತ್ತರ ಮತ್ತು ತೂಕವನ್ನು ಅಳೆಯುವುದು, ಆಪ್ಷನ್ ಡಿ ಮೇಲಿನ ಎಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಅವರ ಎತ್ತರ ಮತ್ತು ತೂಕವನ್ನು ಅಳೆಯುವಂತಹದ್ದು. ಹೆಚ್ಚಿನ ಸಂಖ್ಯೆಯ ಮಕ್ಕಳ ಪೌಷ್ಟಿಕಾಂಶದ ಸ್ಥಿತಿಯನ್ನು ಅವರ ದೇಹದ ದ್ರವ್ಯರಾಶಿ ಸೂಚಿಯನ್ನು ತಿಳಿದುಕೊಳ್ಳುವ ಮೂಲಕ ಲೆಕ್ಕ ಹಾಕಬಹುದು. ಇದು ದೇಹದ ಕೊಬ್ಬಿನ ಒಟ್ಟು ಪ್ರಮಾಣವನ್ನು ನಿರ್ಣಯಿಸಲು ಬಳಸುವ ಭೌತಿಕ ಮಾಪನವಾಗಿದೆ. ನಿಮ್ಮ ತೂಕವನ್ನು ಕಿಲೋಗ್ರಾಂಗಳಲ್ಲಿ, ಅಂದರೆ ಕೆಜಿಯಲ್ಲಿ, ನಿಮ್ಮ ಎತ್ತರದ ವರ್ಗದಿಂದ ಮೀಟರ್ಗಳಲ್ಲಿ ಭಾಗಿಸುವ ಮೂಲಕ ಇದನ್ನು ಲೆಕ್ಕ ಹಾಕಲಾಗುತ್ತದೆ. ಲೆಕ್ಕ ಹಾಕಿದ್ದ BMI ಮೌಲ್ಯವನ್ನು ಅವಲಂಬಿಸಿ ಒಬ್ಬರು ಕಡಿಮೆ ತೂಕ, ಸಾಮಾನ್ಯ ತೂಕ, ಅಧಿಕ ತೂಕ ಅಥವಾ ಬೊಜ್ಜನ್ನು ಹೊಂದಿರಬಹುದು. ಕೆಳಗಿನವುಗಳಲ್ಲಿ ಯಾವ ಮೂರು ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳು ಮಾನವರಿಗೆ ಅವಶ್ಯಕವಾಗಿವೆ? ಆಪ್ಷನ್ಸ್: ಎ ತಾಮ್ರ, ಸತು ಮತ್ತು ಅಯೋಡಿನ್, ಆಪ್ಷನ್ ಬಿ ಸತು, ತಾಮ್ರ ಮತ್ತು ಪೊಟ್ಯಾಷಿಯಂ, ಸಿ ಸಾರಜನಕ, ಮಾಲಿಬ್ಡಿನಮ್ ಮತ್ತು ಅಯೋಡಿನ್, ಆಪ್ಷನ್ ಡಿ ಸಲ್ಫರ್, ತಾಮ್ರ ಮತ್ತು ಕಬ್ಬಿಣ. ಸರಿಯಾದ ಉತ್ತರ ಆಪ್ಷನ್ ಎ ತಾಮ್ರ, ಸತು ಮತ್ತು ಅಯೋಡಿನ್. ಆಹಾರದಲ್ಲಿ 100 mgಗಿಂತ ದಿನಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಅಗತ್ಯವಿರುವ ಕೆಲವು ಖನಿಜಗಳಿವೆ. ಇವುಗಳನ್ನು ಜಾಡಿನ ಅಂಶಗಳು ಎಂದು ಕರೆಯಲಾಗುತ್ತದೆ. ಈ ಖನಿಜಗಳಲ್ಲಿ ಕಬ್ಬಿಣ, ಸತು, ಅಯೋಡಿನ್, ಮ್ಯಾಂಗನೀಸ್, ಸೆಲೆನಿಯಂ ಮತ್ತು ತಾಮ್ರ ಸೇರಿವೆ. ಇವುಗಳ ಕೊರತೆಯು ಅಪರೂಪವಾಗಿರಬಹುದು, ಆದರೆ ಮಾರಕವೆಂದು ಸಾಬೀತುಪಡಿಸಬಹುದು. ಕೆಳಗಿನ ಯಾವ ವಿಟಮಿನ್ಗಳು ಮೊಟ್ಟೆಯಲ್ಲಿ ಇರುವುದಿಲ್ಲ? Options: A vitamin D, vitamin C, vitamin A, vitamin K. So ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಸಿ. ಮೊಟ್ಟೆಯಲ್ಲಿ ವಿಟಮಿನ್ ಸಿ ಇರುವುದಿಲ್ಲ. ಮೊಟ್ಟೆಯು ವಿಟಮಿನ್ ಸಿ ರಹಿತವಾಗಿದೆ. ಮೊಟ್ಟೆಯು ವಿಟಮಿನ್ ಸಿ ಹೊರತುಪಡಿಸಿ ಎಲ್ಲ ಜೀವಸತ್ವಗಳನ್ನು, ಅಂದರೆ ಎಲ್ಲ ವಿಟಮಿನ್ಗಳನ್ನು ಕೂಡ ಹೊಂದಿರುತ್ತದೆ. ಮೊಟ್ಟೆಯ ಹಳದಿ ಲೋಳೆಯು ವಿಟಮಿನ್ ಡಿ ಹೊಂದಿರುವ ಕೆಲವು ಆಹಾರಗಳಲ್ಲಿ ಒಂದಾಗಿದೆ.
ಯಾವ ವಿಟಮಿನ್ ಕೊರತೆಯು ಸ್ಕರ್ವಿಗೆ ಕಾರಣವಾಗುತ್ತದೆ? Options: A vitamin B3, option B vitamin C, option C vitamin K, option D vitamin B9. ಸರಿಯಾದ ಉತ್ತರ option B vitamin C. Vitamin C ಕೊರತೆಯು ಸ್ಕರ್ವಿಗೆ ಕಾರಣವಾಗುತ್ತದೆ. ಸ್ಕರ್ವಿಯ ಲಕ್ಷಣಗಳು ಒಸಡು ರಕ್ತಸ್ರಾವ, ಸಡಿಲದ ಹಲ್ಲುಗಳು, ಕಣ್ಣುಗಳಲ್ಲಿ ಉಬ್ಬುವುದು. ಇವು ಸ್ಕರ್ವಿ ರೋಗದ ಲಕ್ಷಣಗಳಾಗಿವೆ. ಕೆಳಗಿನವುಗಳಲ್ಲಿ ಸ್ತ್ರೀ ಲೈಂಗಿಕ ಹಾರ್ಮೋನ್ ಯಾವುದು? ಸ್ತ್ರೀ ಲೈಂಗಿಕ hormone. Options: A oestrogen, B progesterone, C testosterone, D A ಮತ್ತು ಬಿ ಎರಡು. ಸರಿಯಾದ ಉತ್ತರ ಆಪ್ಷನ್ ಡಿ ಎ ಮತ್ತು ಬಿ ಎರಡು. ಈಸ್ಟ್ರೋಜೆನ್ ಮತ್ತು ಪ್ರೊಜೆಸ್ಟರಾನ್ ಸ್ತ್ರೀ ಲೈಂಗಿಕ ಹಾರ್ಮೋನ್ಗಳಾಗಿವೆ. ದ್ವಿತೀಯ ಲೈಂಗಿಕ ಗುಣಲಕ್ಷಣಗಳ ಬೆಳವಣಿಗೆಗೆ ಈಸ್ಟ್ರೋಜನ್ ಕಾರಣವಾಗಿದೆ. ಗರ್ಭಾವಸ್ಥೆಯಲ್ಲಿ ಪ್ರೊಜೆಸ್ಟರಾನ್ ಬೆಂಬಲಿಸುತ್ತದೆ ಮತ್ತು ಮಹಿಳೆಯಲ್ಲಿ ಋತುಚಕ್ರವನ್ನು ನಿಯಂತ್ರಿಸುತ್ತದೆ. ವರ್ಗೀಕರಣದ ಆರು ಸಾಮ್ರಾಜ್ಯಗಳನ್ನು ಇತ್ತೀಚಿನ ವರ್ಗೀಕರಣ ವ್ಯವಸ್ಥೆ ಎಂದು ಕರೆಯಲಾಗುತ್ತದೆ. ಯಾರಿಂದ ಇದನ್ನು ನೀಡಲಾಗಿದೆ? Options: C Woese, option B O Candler, option C Mac Wills, option D Ernest Haeckel. ಸರಿಯಾದ ಉತ್ತರ ಆಪ್ಷನ್ ಎ ಸಿ ವೋಸ್. ಜೀವಶಾಸ್ತ್ರದಲ್ಲಿ ಜೀವಿಗಳನ್ನು ಆರು ರಾಜ್ಯಗಳಾಗಿ ವರ್ಗೀಕರಿಸುವ ಯೋಜನೆ ಕಾರ್ಲ್ ವೋಸ್ ಮತ್ತು ಇತರರು ಪ್ರಸ್ತಾಪಿಸಿದ್ದಾರೆ. ಅವುಗಳು ಯಾವ್ದ್ಯಾವುದು ಆರು ವರ್ಗಗಳು ಅಂತ ನೋಡೋದಾದರೆ, Animalia, Plantae, Fungi, Protista, Archaea ಅಥವಾ ಆರ್ಕಿಯಾ ಬ್ಯಾಕ್ಟೀರಿಯಾ ಮತ್ತು ಬ್ಯಾಕ್ಟೀರಿಯಾ ಅಥವಾ you bacteria. ಅಮೋನಿಯಾವನ್ನು ನೈಟ್ರೇಟ್ ಆಗಿ ಆಕ್ಸಿಡೀಕರಿಸುವ ಬ್ಯಾಕ್ಟೀರಿಯಾ ಯಾವುದು? Options: A Acetobacter, option B Nitrococcus, option C Nitrobacter, option D B ಮತ್ತು ಸಿ ಎರಡು. ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಕೋಕಸ್. ನೈಟ್ರೇಟ್ ರಚನೆಯ ಪ್ರಕ್ರಿಯೆಯಲ್ಲಿ ನೈಟ್ರೋಕೋಕಸ್ ಬ್ಯಾಕ್ಟೀರಿಯಾದ ಉಪಸ್ಥಿತಿಯಲ್ಲಿ ಅಮೋನಿಯಾವನ್ನು ನೈಟ್ರೇಟ್ ಆಗಿ ಆಕ್ಸಿಡೀಕರಿಸಲಾಗುತ್ತದೆ.
ಚಿಗುರು ಮತ್ತು ಬೇರಿನ ಉದ್ದದ ಹೆಚ್ಚಳವನ್ನು ಈ ಕೆಳಗಿನವುಗಳಲ್ಲಿ ಯಾವುದೆಂದು ಕರೆಯಲಾಗುತ್ತದೆ? ಆಪ್ಷನ್ಸ್: ಎ ಪ್ರಾಥಮಿಕ ಬೆಳವಣಿಗೆ, ಆಪ್ಷನ್ ಬಿ ದ್ವಿತೀಯ ಬೆಳವಣಿಗೆ, ಆಪ್ಷನ್ ಸಿ ಸ್ವಲ್ಪ ಬೆಳವಣಿಗೆ, ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಪ್ರಾಥಮಿಕ ಬೆಳವಣಿಗೆ. ಚಿಗುರು ಮತ್ತು ಬೇರಿನ ಉದ್ದದ ಹೆಚ್ಚಳವನ್ನು ಪ್ರಾಥಮಿಕ ಬೆಳವಣಿಗೆ ಎಂದು ಕರೆಯಲಾಗುತ್ತದೆ. ಈ ಚಿಗುರು ಅಪಿಕಲ್ ಮೆರಿಸ್ಟಮ್ನಲ್ಲಿನ ಕೋಶ ವಿಭಜನೆಯ ಫಲಿತಾಂಶವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗುವುದಿಲ್ಲ? ಆಪ್ಷನ್ಸ್: ಎ ಬೇರು ಕೂದಲು ಹೀರಿಕೊಳ್ಳುವಿಕೆ, ಬಿ ಹೂವುಗಳು ಸಂತಾನೋತ್ಪತ್ತಿ, ಸಿ ಕಾಂಡ ಬೆಳಕಿನ ಕಡೆಗೆ ಬೆಳೆಯುತ್ತದೆ, ಡಿ ಕ್ಲೋರೋಫಿಲ್ ಉಸಿರಾಟ. ಇವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗುವುದಿಲ್ಲ ಅಂತ ನೋಡೋದಾದರೆ ಅದು ಸಿ ಕ್ಲೋರೋಫಿಲ್ಗೆ ಉಸಿರಾಟ. ಬೇರು ಕೂದಲು ಇದು ಹೀರಿಕೊಳ್ಳುವಿಕೆಯ ಕೆಲಸವನ್ನು ಮಾಡುತ್ತದೆ, ಹೂಗಳು ಸಂತಾನೋತ್ಪತ್ತಿ ಕೆಲಸ ಮಾಡುತ್ತದೆ, ಹಾಗೆ ಕಾಂಡ ಬೆಳಕಿನ ಕಡೆಗೆ ಬೆಳೆಯುತ್ತದೆ. ಇವಿಷ್ಟು ಸರಿಯಾಗಿದೆ. ಕ್ಲೋರೋಫಿಲ್ ಎಂಬುದು ಹಸಿರು ಸಸ್ಯಗಳಲ್ಲಿರುವ ನೈಸರ್ಗಿಕ ಸಂಯುಕ್ತವಾಗಿದ್ದು ಅವುಗಳಿಗೆ ಹಸಿರು ಬಣ್ಣವನ್ನು ನೀಡುತ್ತದೆ. ಸಸ್ಯಗಳು ದ್ಯುತಿಸಂಶ್ಲೇಷಣೆ ಮಾಡುವುದರಿಂದ ಸೂರ್ಯನಿಂದ ಶಕ್ತಿಯನ್ನು ಹೀರಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. 1868ರಲ್ಲಿ ಕಾಫಿ ತುಕ್ಕು ಹಿಡಿದ ಮೊದಲ ವರದಿ ಎಲ್ಲಿ ನಡೆಯಿತು? Options: A Brazil, B Ceylon, C Bharat, D Indonesia. ಸರಿಯಾದ ಉತ್ತರ ಆಪ್ಷನ್ ಬಿ ಸಿಲೋನ್. 1868ರಲ್ಲಿ ಶ್ರೀಲಂಕಾದಲ್ಲಿ, ಅಂದರೆ ಆಗಿನ ಸಿಲೋನ್ನಲ್ಲಿ ಕಾಫಿ ತುಕ್ಕು ಹಿಡಿಯುವುದು ಮೊದಲ ಬಾರಿಗೆ ವರದಿಯಾಗಿದೆ. ಕಾಫಿ ಎಲೆಗಳ ತುಕ್ಕು ಹೆಮಿಲಿಯಾ ವಸ್ಟಾಟ್ರಿಕ್ಸ್ ಎಂಬ ಶಿಲೀಂಧ್ರದಿಂದ ಉಂಟಾಗುತ್ತದೆ. ಪ್ಲಾಟಿಹೆಲ್ಮಿಂಥೆಸ್ನ ವಿಶಿಷ್ಟ ಲಕ್ಷಣಗಳು ಯಾವುದು? ಆಪ್ಷನ್ಸ್: ಎ ಜ್ವಾಲೆಯ ಕೋಶಗಳ ಉಪಸ್ಥಿತಿ, ಆಪ್ಷನ್ ಬಿ ಏಣಿಯಂತಹ ನರಮಂಡಲ, ಸಿ ದೇಹದ ಕುಳಿಯಲ್ಲಿ ಪ್ಯಾರೆಂಚೈಮಾ ಇರುವಿಕೆ, ಡಿ ಮೇಲಿನ ಎಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ. ಜ್ವಾಲೆಯ ಕೋಶಗಳ ಉಪಸ್ಥಿತಿ, ಏಣಿಯಂತಹ ನರಮಂಡಲ, ಹಾಗೆ ದೇಹದ ಕುಳಿಯಲ್ಲಿ ಪ್ಯಾರೆಂಚೈಮಾ ಇರುವಿಕೆ ಮತ್ತು ಸ್ವಯಂ ಫಲೀಕರಣವು ಪ್ಲಾಟಿಹೆಲ್ಮಿಂಥಿಸ್ನ ವಿಶಿಷ್ಟ ಲಕ್ಷಣಗಳಾಗಿವೆ.
ನಿಜವಾದ ಟೋಡ್ ಯಾವ ಕುಟುಂಬಕ್ಕೆ ಸೇರಿದೆ? Options: A Pelobatidae, option B Leptodactylidae, C Bufonidae, D Hylidae. ಸರಿಯಾದ ಉತ್ತರ ಆಪ್ಷನ್ ಸಿ ಬುಫೋನಿಡೆ. ನಿಜವಾದ ನೆಲಗಪ್ಪೆಗಳು ಬುಫೋನಿಡೆ ಕುಟುಂಬಕ್ಕೆ ಸೇರಿವೆ. ನಿಜವಾದ ಟೋಡ್ನ ಚರ್ಮವು ಕಣ್ಣುಗಳ ಹಿಂದೆ ಗ್ರಂಥಿಗಳೊಂದಿಗೆ ತುಂಬ ವಾಟಿಯಾಗಿದೆ. ಪರಭಕ್ಷಕಗಳ ವಿರುದ್ಧ ರಕ್ಷಣೆಯಾಗಿ ಕೆಟ್ಟ ರುಚಿಯೊಂದಿಗೆ ವಿಷಕಾರಿ ವಸ್ತುವನ್ನು ಇವು ಸ್ರವಿಸುತ್ತವೆ. ಅವರು ಜಿಗಿಯುವ ಬದಲು ಜಿಗಿಯಲು ವಿನ್ಯಾಸಗೊಳಿಸಲಾದ ಚಿಕ್ಕ ಕಾಲುಗಳನ್ನು ಹೊಂದಿರುತ್ತದೆ. ದೈಹಿಕ ನರಮಂಡಲದ ಮುಖ್ಯ ಕಾರ್ಯವೇನು? ಆಪ್ಷನ್ಸ್: ಎ ನಮ್ಮ ದೈನಂದಿನ ಕಾರ್ಯಗಳನ್ನು ನಿರ್ವಹಿಸಲು ಅಂಗಗಳು ಮತ್ತು ಸ್ಟ್ರೈಟೆಡ್ ಸ್ನಾಯುಗಳೊಂದಿಗೆ CNS ಅನ್ನು ಸಂಪರ್ಕಿಸಲು. ಆಪ್ಷನ್ ಬಿ ರಕ್ತದೊತ್ತಡ ಮತ್ತು ಉಸಿರಾಟದ ದರದಂತಹ ಕೆಲವು ದೇಹದ ಪ್ರಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಆಪ್ಷನ್ ಸಿ ಇದು ಸಂವೇದನಾ ಗ್ರಾಹಕಗಳಿಂದ ಮೆದುಳಿನ ಪ್ರದೇಶಕ್ಕೆ ಸಂವೇದನಾ ಮಾಹಿತಿಯನ್ನು ಪ್ರಸಾರ ಮಾಡುತ್ತದೆ. ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ದೈಹಿಕ ನರಮಂಡಲದ ಮುಖ್ಯ ಕಾರ್ಯ. ಸರಿಯಾದ ಉತ್ತರ ಆಪ್ಷನ್ ಎ ನಮ್ಮ ದೈನಂದಿನ ಕಾರ್ಯಗಳನ್ನು ನಿರ್ವಹಿಸಲು ಅಂಗಗಳು ಮತ್ತು ಸ್ಟ್ರೈಟೆಡ್ ಸ್ನಾಯುಗಳೊಂದಿಗೆ CNS ಅನ್ನು ಸಂಪರ್ಕಿಸಲು. ಮೆದುಳು ಮತ್ತು ಬೆನ್ನುಹುರಿಯು ಪ್ರತಿಕ್ರಿಯೆಗಳನ್ನು ಅಭಿವೃದ್ಧಿಪಡಿಸಲು ನಮಗೆ ಅನುಮತಿಸಲು ಮಾಹಿತಿಯ ವಿವಿಧ ಮೂಲಗಳನ್ನು ಪ್ರಕ್ರಿಯೆಗೊಳಿಸಲು ಮತ್ತು ಸಂಯೋಜಿಸಲು ಕಾರಣವಾಗಿವೆ. ಮಯೋಕಾರ್ಡಿಯಂ ಯಾವ ರೀತಿಯ ಸ್ನಾಯುವಿನಿಂದ ಮಾಡಲ್ಪಟ್ಟಿದೆ? ಆಪ್ಷನ್ಸ್: ಎ ಎಪಿಥೀಲಿಯಲ್ ಕೋಶಗಳು, ಬಿ ಹೃದಯ ಸ್ನಾಯು ಕೋಶಗಳು, ಸಿ ನರಕೋಶಗಳು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ ಸ್ನಾಯು ಕೋಶಗಳು. ಮಯೋಕಾರ್ಡಿಯಂ ಹೃದಯದ ಸ್ನಾಯುವಿನ ಪದರವಾಗಿದೆ. ಇದು ಅತಿಕ್ರಮಿಸುವ ಸುರುಳಿಯ ಮಾದರಿಯಲ್ಲಿ ಜೋಡಿಸಲಾದ ಹೃದಯ ಸ್ನಾಯುವಿನ ಕೋಶಗಳನ್ನು ಒಳಗೊಂಡಿದೆ. ಈ ದಿನದ ತರಗತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಈ ಕೂಡಲೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಯಾರಾದರೂ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ಕೊಳ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ಗಳನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.